ಕುಶಾಲನಗರ ಸಾರಿಗೆ ಬಸ್ ನಿಲ್ದಾಣ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಇಂದಿರಾ ಕ್ಯಾಂಟೀನ್ ಅನ್ನು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಲೋಕಾರ್ಪಣೆಗೊಳಿಸಿದರು.
ಶ್ರೀ ಪೂಜೆ ಮಾಡಿ ಕ್ಷೇತ್ರ ಒಂದು ಒಳ್ಳೆಯ ರೀತಿಯಲ್ಲಿ ಉಪಹಾರ
ಬಳಿಕ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರಗೌಡ, ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ ಇಂದಿರಾ ಕ್ಯಾಂಟೀನ್ ಬಡವರಿಗೆ ಹಸಿವು ಮುಕ್ತ ಆಗುವ ಕನಸಿನ ಕೂಸು. ಇಂದಿರಾ ಕ್ಯಾಂಟೀನ್ ಬಡವರ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಲವಾರು ಜನಪರ ಕಾರ್ಯಕ್ರಮ ಮಾಡ್ತಾ ಇದ್ದು, ಇದಕ್ಕೆ ಸ್ಪಷ್ಟ ಉದಾಹರಣೆ ಎಂದರು.
ಒಳ್ಳೇದಾಗ್ಲಿ ಅಧ್ಯಕ್ಷರೇ, ಸದಸ್ಯರುಗಳು ಎಲ್ಲರಿಗೂ ಒಳ್ಳೇದಾಗ್ಲಿ. ತಾವು ಬಂದು ಇಲ್ಲಿ ಊಟ ಮಾಡ್ರೆ ಎಲ್ಲರೂ ಬರ್ದಂಗೆ ಬಂದಂಗೆ. ಒಳ್ಳೇದಾಗ್ಲಿ ಅಪ್ಪ, ಆಲ್ the best. Market ಹತ್ರನೇ ಇದೆ, ಏನ್ ದೂರದೇನು ಹೋಗೋದು ಅವಶ್ಯಕತೆ ಇಲ್ಲ.
ಅಲ್ಲಿ ಅದ್ಭುತವಾದ ಒಂದು ಕಾರ್ಯಕ್ರಮ, ಒಂದು ಯೋಜನೆ, ಬಡವರಿಗೆ ಶ್ರೀಮಂತರಿಗಾಗಿ ಹಸುವೆ ಪಡೋದ ಅವಶ್ಯಕತೆ ಇಲ್ಲ ಅಂತ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವರು ಕಳೆದ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನೆಂಟನೇ ಇಸ್ವಿಲಿ ಪ್ರತಿ ಏರಿಯಾದಲ್ಲಿ, ಪ್ರತಿ ತಾಲೂಕು ಮಟ್ಟದಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಬೇಕು ಅಂತ ಏನು ಯೋಜನೆ ಕೊಟ್ಟಿರೋದಂತ ಕಾರ್ಯಕ್ರಮ ಕಳೆದ ಸರ್ಕಾರದಲ್ಲಿ ಕಾರಣಾಂತರದಿಂದ ನಮ್ಮ ಕುಶಾಲನಗರ ತಾಲೂಕು ಪ್ರಾರಂಭ ಆದ್ಮೇಲೆ ಆಗಿರ್ಲಿಲ್ಲ. ಎರಡ್ ಸಾವಿರದ ಹದ್ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿಲಿ ಯಾವಾಗ ಕುಶಾಲನಗರ ತಾಲೂಕು ಆ, ನಾಮ್ ನೇಮಕ ಆಗಿ ಪ್ರಾರಂಭ ಆಗಿದ್ದಂಥ ಸಂದರ್ಭದಲ್ಲಿ ಅವತ್ತೇ ಎಲಿಜಿಬಲ್ ಆಗಿದ್ರಿ ಒಂದು ಇಂದಿರಾ ಕ್ಯಾಂಟೀನ್ ತಗೊಳ್ಳಕ್ಕೆ. ಕಾರಣಾಂತರದ ಆಗ್ಲಿಲ್ಲ ಅಂದ್ರೂ ನಾನು ಮೊದಲನೇದಾಗಿ ಸಚಿವರಾದಂಥ ಬೈರತಿ ಸುರೇಶ್ ಸರ್ ಅವರು, ಅದೇ ರೀತಿಲಿ ರಹೀಂ ಖಾನ್ ಪ್ರಚಾರ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬರಂತ ನಾಗರಿಕರು ಇರ್ಬೋದು, ಪ್ರವಾ ಅಂದ್ರೆ ಬಸ್ ನಲ್ಲಿ ಅನುಕೂಲ ಮಾಡಂತ ಜನ ಇರ್ಬೋದು, ನಮ್ಮ ಇಲ್ಲೆಲ್ಲಾನು ಲೀಡರ್ಗಳಿಗೆ, ನಮ್ಮ ಸ್ನೇಹಿತರುಗಳಿಗೆ ಅನುಕೂಲ ಆಗುತ್ತೆ. ಏ ಐದು ರೂಪಾಯಿ ಯಾವ ತರ ಊಟ ಸಿಗ್ತದೋ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಲ್ಲ, ಐದು ರೂಪಾಯಿ ನೀವು ಕೊಡ್ತಾ ಇರೋದು ಅಷ್ಟೇ ಮಾತ್ರ. ಸರ್ಕಾರದ ವತಿಯಿಂದ ಒಂದೊಂದು ಊಟಕ್ಕೆ ನಲವತ್ತೇಳು ರೂಪಾಯಿ ಬರ್ತಾ ಇದೆ, ಅದು ಸಬ್ಸಿಡೈಸ್ ಊಟ. ಅದು ನಮ್ಗೆ ಗೊತ್ತಾಯ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ನೀವ್ ಹೇಳ್ದಂಗೆ ಒಂದ್ ಎಪ್ಪತ್ತೆಂಬತ್ತು ಲಕ್ಷ ಕಟ್ಟಡ ಮಾಡ್ಲಿಕ್ಕೆ, ಪ್ಲಸ್ ನಮ್ಮ ಪಟ್ಟಣ ಪಂಚಾಯತಿಯಿಂದ ಒಂದು ಹತ್ತು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಬೇರೆ ಸರೌಂಡಿಂಗ್ ಕಾಮಗಾರಿಗಳು ಮಾಡ್ಕೊಟ್ಟವ್ರೆ. ಮಾತ್ರ ನೀವ್ ಹೇಳ್ದಂಗೆ ನಮ್ಮ ಅಧಿಕಾರಿಗಳು ದಿನೇಶ್ ಅವರು ಯಾರು ನಮ್ಮ ಚೀಫ್ ಆಫೀಸರ್ ಆಗಿರ್ಬೋದು, ಇಲ್ಲಾಂದ್ರೆ ಇಲಾಖೆಯ ಅಧಿಕಾರಿಗಳು ಇರ್ಬೋದು, ಸ್ವಚ್ಛತಾ ಟೇಸ್ಟು ಕ್ಲೀನ್ ಆಗಿ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ನಮಗೆ ಒಂದು ಏನಾಗುತ್ತೆ ಅಂತಂದ್ರೆ ನಮ್ಮ ದೇಶದ ಹಂಗರ್ ಇಂಡೆಕ್ಸ್ ಅಂತಿದೆ, ಹೆಚ್ ಐ ಹಂಗರ್ ಇಂಡೆಕ್ಸ್, ಹಸುವೆ ಸೂಚನೆ ಅಂದ್ರೆ that is ನೂರ ಐದನೇ ರ್ಯಾಂಕ್ ಅಲ್ಲಿ ಇದೀವಿ, ಅದು ಇನ್ನೂ ಹಿಂದೆ ಇದೀವಿ. ನಾವು ಎಷ್ಟೆಲ್ಲಾನು ಭಾಷಣ ಮಾಡ್ಬೋದು, ನಮ್ಮ ಎಕಾನಮಿ ಹೈ ಲೆವೆಲ್ ಆಗಿದೆ, ಇದಾಗಿದೆ ಆಗಿದೆ, ಮಾತ್ರ ಹಸುದ್ರಲ್ಲಿ ನಮ್ ದೇಶ ಇನ್ನೂ ನೂರ ಐದನೇ ರ್ಯಾಂಕ್ ಇದೆ. ಅದಕ್ಕೋಸ್ಕರ ಈ ತರ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿದ್ರೆ ಪಾಪದವ್ರಿಗೆ, ಬಡವರಿಗೆ ಒಳ್ಳೆ ನ್ಯೂಟ್ರಿಷಿಯಸ್ ಊಟ ಐದು ರೂಪಾಯಿ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ಅದೇ ವಿಚಾರದಲ್ಲಿ ನಾನು ಸತ್ಯವಾಗ್ಲೂ ನನ್ನ ನಂಬ್ಕೊಂಡಿರ್ಲಿಲ್ಲ. ಏನ್ ಗೊತ್ತಾ, ಏ ಇಂದಿರಾ ಕ್ಯಾಂಟೀನ್ ಕೊಡಿ ಅಂತ ನಾವು ಸಚಿವರು ಕೇಳಂತ ಸಂದರ್ಭದಲ್ಲಿ ಏ ಒಂದ್ ತಗೊಳ್ಳಿ ಅಂತ ಅನ್ಬೋದು ಅಂತ ಕೇಳ, ಅಂದ್ರೆ ಒಂದಾದ್ರೂ ಕೊಡಿ ಅಂತ. ಎಷ್ಟ್ ತಾಲೂಕಿದೆ ಮಂತಾರ ಅಂತಂದ್ರು. ಸರ್ ಒಂದ್ ಸೋಮವಾರಪೇಟೆಯಲ್ಲಿ ಇದೆ, ಕುಶಾಲನಗರ ಇದೆ ಸರ್, ಆಮೇಲೆ ಮಡಿಕೇರಿಲಿ ಆಗ್ಲೇ ಒಂದಿದೆ ಸರ್ ಅಂದೆ ಅಂದ್ರು. ನಾವ್ ಏನೇನೋ ಕೈ ಕಾಲು ಹಿಡ್ದು ಏನೇನೋ ಮಾತಾಡ್ಕೊಂಡು ಅದೃಷ್ಟಕ್ಕೆ ಮೂರು ಒಂದೇ ಸಲ ಸ್ಯಾಂಕ್ಷನ್ ಮಾಡಿದ್ಕೆ ಎಲ್ಲಾ ಸಚಿವರಿಗೆ, ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವ ಎಲ್ಲಾ ಅಧಿಕಾರಿಗಳಿಗೆ ಒಂದ್ರೆ ಹೇಳಲೇಬೇಕು. ಯಾಕೆಂತಂದ್ರೆ ಪಾಪ ನಾವು ಹೇಳಿದ್ದೆಲ್ಲಾನು ಒಂದಲ್ಲ ಎರಡ್ ಮೂರ್ ಪಟ್ಟೆ ಕೊಟ್ಟವ್ರೆ ನನ್ಗೆ. ಪಾಪ ನಾವ್ ನಾವು ಅಭಿವೃದ್ಧಿ ವಿಚಾರದಲ್ಲಿ ನಾವಂತೂ ನಾನು ಅದೇ ಅಂದೆ, ಸರ್ ನೀವು ಸಾವಿರ ಕೋಟಿ ಕೊಡಿ ಅಭಿವೃದ್ಧಿ ಕಾಮಗಾರಿ, ಇವತ್ತು ನಾಳೆ ಬೆಳಗ್ಗೆನೂ ನಿಮ್ಮ ಹತ್ರ ಬಂದು ಅಭಿವೃದ್ಧಿಗೋಸ್ಕರ ನಾವು ಹಣಕಾಸು ವ್ಯವಸ್ಥೆ ನಿರಂತರವಾಗಿ ಕೇಳ್ಕೊಂಡ್ ಬರ್ತಾ ಇರ್ತೀವಿ. ಯಾಕೆಂತಂದ್ರೆ ನಾವು ಕೇಳಿಲ್ಲ ಅಂತ ಅಂದ್ರೆ ಹೊಟ್ಟೆ ತುಂಬಂಗ ಆಗುತ್ತೆ, ಕರೆಕ್ಟ್ ಅಲ್ವಾ? ಮಕ್ಳು ಯಾವಾಗ ಅಳ್ತಾರೆ ಹೇಳಿ? ಹಸು ಇದ್ದಾಗನೆ. ದಯವಿಟ್ಟು ಇದು ಆ ತರ ಹಸು ಅಲ್ಲ, ಇದು ನಿಜ ಅಂತ ನಿಜ ಅಂದ್ರೆ ನಿಜವಂತ
ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಅವರ ಟೋಕನ್ ಅನ್ನು ಪಡೆದುಕೊಂಡು ಈ ಆಹಾರವನ್ನ ಖರೀದಿ ಮಾಡ್ತಾ ಇದ್ದಾರೆ. ಈ ಮೂಲಕ ಇಂದಿನಿಂದ ಇಂದಿರಾ ಕ್ಯಾಂಟೀನ್ನಲ್ಲಿ ಮೂರೊತ್ತು ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ನಿರಂತರವಾಗಿ ಆಹಾರದ ವ್ಯವಸ್ಥೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಮಾನ್ಯ ಶಾಸಕರು ಈ ಆಹಾರದ ರುಚಿಯನ್ನು ಸೇವಿಸಿ ಉದ್ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಂತರ ಮಾತನಾಡಿದ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಬಡವರು ಮಧ್ಯಮ ವರ್ಗದವರು ಹಸಿವು ಮುಕ್ತವಾಗಿ ಬದುಕಬೇಕೆಂಬ ಕನಸನ್ನ ಕಂಡಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ್ದರಿಂದ ಬಡವರ ಪರವಾಗಿ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಅದರ ಒಂದು ಭಾಗ ಇಂದಿರಾ ಕ್ಯಾಂಟೀನ್. ಪ್ರತಿಯೊಬ್ಬರೂ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು.
ಕ್ಯಾಂಟೀನ್ ನಡೆಸುವ ಪರಿಕಲ್ಪನೆ ಅತ್ಯಂತ ಸುಂದರ ಮತ್ತು ಸೊಬಗಿನಿಂದ ಕೂಡಿದಂತಹ ಪರಿಕಲ್ಪನೆ. ಸೊ ಬಹಳಷ್ಟು ಕಾರ್ಯಕ್ರಮಗಳನ್ನ ಎರಡ್ ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಸಾಲಿನಲ್ಲಿ ಶ್ರೀಯುತ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ತಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ನೂರ ಅರವತ್ನಾಲ್ಕು ಏನು ಭರವಸೆಗಳಿತ್ತು, ಅದೆಲ್ಲಾ ಭರವಸೆಗಳ ಈಡೇರಿಕೆ ಜೊತೆಯಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಹೆಚ್ಚುವರಿಯಾಗಿ ಕೊಟ್ಟರು. ಅದು ಪ್ರಣಾಳಿಕೆಯಲ್ಲಿ ಇರಲಿಲ್ಲ. ಅದ್ರ ಜೊತೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟರು. ತಾವು ಆಲೋಚನೆ ಮಾಡಬೇಕು, ಬೆಂಗಳೂರಿನಂತ ಮೈಸೂರಿನಂತ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ನಮ್ಮಿಂದ ಇಲ್ಲಿಂದ ಅಲ್ಲಿ ಕಲೀಲಿಕ್ಕೆ ವಿದ್ಯಾಭ್ಯಾಸಕ್ಕೆ ಹೋದಂತ, ಅಧ್ಯಯನಕ್ಕೆ ಹೋದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮೈತ್ರಿ ಯೋಜನೆ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ವಿ. ಮೈತ್ರಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ವಿ. ಒಂದು ಇಂದಿರಾ ಕ್ಯಾಂಟೀನ್ಗಳು ಸರಿಸುಮಾರು ಒಂದು ವಾರ್ಡ್ಗೆ ಒಂದಂತೆ ಇಂದಿರಾ ಕ್ಯಾಂಟೀನ್ಗಳು ಬೆಂಗಳೂರಿನಲ್ಲಿ ಸ್ಥಾಪಿತ ಆಯಿತು. ಅಲ್ಲಿಂದ ನೋಡಿ ನೈಜವಾದ ಅಕ್ಷರ ಕ್ರಾಂತಿ ಆಗಿದ್ದು ಅಲ್ಲಿಂದ ಆರಂಭ ಆಯಿತು. ಗ್ರಾಮೀಣ ಭಾಗದ ಜನರು ನಾವು ಬೆಂಗಳೂರಿನಂತ ಮೈಸೂರಿನಂತ ಮೆಟ್ರೋಪಾಲಿಟನ್ ಸಿಟಿಗೆ ಹೋಗಿ ಯಾವುದೇ ತಂದೆ ತಾಯಿಗಳಿಗೆ ಹೊರೆ ಆಗದೆ, ಆರ್ಥಿಕವಾಗಿ ಅವರ ಜೇಬಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಕೊಡದೆ ಎರಡು ಸಾವಿರ ರೂಪಾಯಿಗಳ ಸರ್ಕಾರದ ಸಹಾಯಧನ ಮತ್ತು ಇಂದಿರಾ ಕ್ಯಾಂಟೀನ್, ಐದು ರೂಪಾಯಿಗಳ ಇಡ್ಲಿ, ಐದು ರೂಪಾಯಿಗಳ ಊಟ ಮತ್ತು ಮತ್ತೆ ರಾತ್ರಿಗೆ ಐದು ರೂಪಾಯಿ ಅಂತ ಹೇಳಿ ಹದಿನೈದು ರೂಪಾಯಿಗಳಲ್ಲಿ ಪ್ರತಿದಿನ ನೀವು ಊಟ ಮಾಡಿದ್ರು ಕೂಡ ಮೂರೊತ್ತು ಊಟ ಮಾಡಿದ್ರು ನಿಮ್ಗೆ ನಾನೂರ ಐವತ್ತು ರೂಪಾಯಿ ತಗುಲುತ್ತದೆ. ಇನ್ನೂ ನಿಮಗೆ ಒಂದೂವರೆ ಸಾವಿರ ರೂಪಾಯಿಗಳು ನಿಮ್ಮ ಜೇಬಿನಲ್ಲಿ ಇರ್ತಿತ್ತು ಮೈತ್ರಿ ಯೋಜನೆ ಅಡಿಯಲ್ಲಿ ಸರ್ಕಾರ ಕೊಡು ಮಾಡ್ತಿದ್ದ ಯೋಜನೆ ಅಡಿಯಲ್ಲಿ. ಸೊ ಮೂರು ಜನ ನಾಲ್ಕು ಜನ ವಿದ್ಯಾರ್ಥಿಗಳು ಒಂದು ಮನೆಯನ್ನು ಮಾಡ್ಕೊಂಡಲ್ಲಿ ಇದ್ರೆ ಸರ್ಕಾರದ ವೆಚ್ಚದಲ್ಲಿ ನೀವು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಒಬ್ಬ ಸ್ನಾತಕೋತ್ತರ ಪದವೀಧರನನ್ನ, ವಿದ್ಯಾವಂತರನ್ನ ಸೃಷ್ಟಿ ಮಾಡಿದ ಹೆಗ್ಗಳಿಕೆ ಅದು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಅತ್ಯಂತ ಸುಂದರವಾದ ಪರಿಕಲ್ಪನೆ ರೀ ಅದು. ಹಸಿವು ಮುಕ್ತ ರಾಜ್ಯ ಮಾಡಬೇಕು, ಹಸಿವು ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳಿ ಆಶಯ ಇಟ್ಕೊಂಡ್ರೆ ಮಾತ್ರ ಸಾಲದು, ಹಂಬಲ ಇದ್ರೆ ಮಾತ್ರ ಸಾಲದು, ಒಂದು ಯೋಜನೆಗಳನ್ನ ರೂಪಿಸಬೇಕು. ಸೊ ಅನ್ನಭಾಗ್ಯ ಯೋಜನೆ ಈ ದಿಸೆಯಲ್ಲಿ ಕೊಟ್ಟಂತ ಮತ್ತೊಂದು ಮಹತ್ತರವಾದ ಯೋಜನೆ. ಒಂದು ವ್ಯಕ್ತಿಗೆ ಒಂದು ಕುಟುಂಬದಲ್ಲಿ ಹತ್ತು ಕೆಜಿ ಅಕ್ಕಿ ಅಂತ ಹೇಳಿದ್ರೆ ನಿಮಗೊಂದಷ್ಟು ಇವತ್ತು ಭಾಗ್ಯಲಕ್ಷ್ಮಿಗೆ ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ವಿ, ವಿಧವಾ ವೇತನ ಬರುತ್ತೆ, ಇದೆಲ್ಲವೂ ಸೇರಿದ್ರೆ ಇವತ್ತು ಮಧ್ಯಮ ವರ್ಗ, ಬಡವರ್ಗ ಹಾಗೂ ಮಧ್ಯಮ ವರ್ಗವೂ ಸೇರಿದಾಗ ಇವತ್ತು ನಿಶ್ಚಿಂತೆಯಿಂದ ಒಂದು ರಾತ್ರಿನ ಕಳಿಬೋದು. ನನ್ನ ಮಗುವಿಗೆ ನಾಳೆ ಊಟದ ಗತಿ ಏನಪ್ಪಾ ಅಂತ ಹೇಳುವ ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ರಾತ್ರಿಯನ್ನ ಕಳಿಬೋದಂತ, ನಾಳಿನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲದಂತೆ ತನ್ನ ಮಕ್ಕಳನ್ನ ಸಾಕ್ಬಲ್ಲಂತ, ತನಗೆ ಹುಷಾರಿಲ್ದಿದ್ರೆ ನಾಳೆ ಮಾತ್ರೆ ತೆಗೆದುಕೊಳ್ಬೋದು, ಸರ್ಕಾರ ನನಗೆ ಆಧಾರವಾಗಿದೆ ಅಂತ ಹೇಳುವ ಭಾವನೆಯನ್ನ, ಭರವಸೆಯನ್ನ ಮೂಡಿಸಿದ್ರೆ ಅದು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ಏನೂ ಅತಿಶಯೋಕ್ತಿ ಇಲ್ಲ, ಇದು ವಾಸ್ತವ ಕೂಡ ಹೌದು. ಸೊ ಇಂಥ ಯೋಜನೆಗಳನ್ನ ನಮ್ಮಲ್ಲಿಗೆ ತಲುಪಬೇಕಲ್ಲ, ಗ್ರಾಮೀಣ ಭಾಗಕ್ಕೆ ತಲುಪಬೇಕು. ಈ ಯೋಜನೆ ಆರಂಭ ಆಗಿ ಸರಿಸುಮಾರು ಹನ್ನೆರಡು ವರ್ಷಗಳಾದ್ವು.
ಇದು ತಾಲೂಕು ಕೇಂದ್ರಗಳಿಗೆ ಒಂದು ಯೋಜನೆ ಅಂತೇಳಿ ಸರ್ಕಾರ ಮೊದಲು ನಿಗದಿ ಮಾಡಿದೆ. ತಾಲೂಕು ಕೇಂದ್ರಗಳು ನಮ್ಮ ಕೊಡಗಿಗೆ ಲಭ್ಯ ಆಗಲೇ ಇಲ್ಲ. ಜಿಲ್ಲಾ ಕೇಂದ್ರಕ್ಕೆ ಒಂದು ಲಭ್ಯವಾಗಿದೆ ಬಿಟ್ಟರೆ ಮತ್ತೆ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತ್ ಮೂರು ಸಾಲಿನಲ್ಲಿ ಒಂದೇ ಒಂದು ಇಂದಿರಾ ಕ್ಯಾಂಟೀನ್ ಯೋಜನೆ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕುಗಳಿಗೆ ಬರಲಿಲ್ಲ. ಅದ್ರ ಮಧ್ಯದಲ್ಲಿ ನಮ್ದು ಕೂಡ ತಾಲೂಕಾಯಿತು. ಇಷ್ಟು ಇಷ್ಟು ಸುದೀರ್ಘ ಅವಧಿಯ ನಂತರ ಇಂದಿರಾ ಕ್ಯಾಂಟೀನ್ ನಮ್ದೊಂದು ವಾಣಿಜ್ಯ ನಗರಿ, ಶೈಕ್ಷಣಿಕ ನಗರಿ ಕುಶಾಲನಗರ. ಇಲ್ಲಿ ಆಸಿಲೇಷನ್ ಪಾಪ್ಯುಲೇಷನ್ಸ್, ಬಂದು ಹೋಗುವವರ ಸಂಖ್ಯೆ ಬಸ್ ಸ್ಟ್ಯಾಂಡಿಗೆ ಸಹಸ್ರಾರು ಮಂದಿ ಇದ್ದಾರೆ. ಇಲ್ಲೇನು ವ್ಯವಹಾರ ಮಾಡದೆ ಇಲ್ಲಿ ಬಂದು ಇಳಿದು ಒಂದು ಸುತ್ತಿ ಹೋಗಿ ಪ್ರವಾಸಿಗರು ಮತ್ತು ವಿದ್ಯಾರ್ಥಿಗಳು ಮತ್ತೆ ವ್ಯಾಪಾರಸ್ಥರು ಇವರ ಸಂಖ್ಯೆಗಳು ಪ್ರತಿನಿತ್ಯ ಸಹಸ್ರ ಸಹಸ್ರಾರು ಇದ್ದಾರೆ. ಈ ಸಂಖ್ಯೆಗೆ ಹಸಿವನ್ನು ನೀಗಿಸ್ಲಿಕ್ಕೆ ಪ್ರವಾಸಿಗರಿಗೇನೋ ಹೋಟೆಲ್ಗಳಿದೆ ಇವತ್ತು ಪ್ರವಾಸಿ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರ, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಮ್ಮ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್, ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಕುಡಾ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕೆಪಿಸಿಸಿ ಸದಸ್ಯರಾದ ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಪುರಸಭೆ ಸದಸ್ಯರಾದ ವಿಎಸ್ ಆನಂದಕುಮಾರ್, ಎಂಕೆ ದಿನೇಶ್, ಶಿವಶಂಕರ್, ಎಂಎಂ ಪ್ರಕಾಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.